ವಚನ ವಾಚನ. ಅಯ್ಯ ಜಲ ಕೂರ್ಮ ಗಜ ಫಣಿಯ ಮೇಲೆ ಧರೆ ವಿಸ್ತರಿಸಿ ನಿಲ್ಲದಂದು, ಗಗನವಿಲ್ಲದಂದು, ಪವನನ ಸುಳುಹಿಲ್ಲದಂದು, ಅಗ್ನಿಗೆ ಕಳೆದೋರದಂದು, ತರುಗಿರಿ ತೃಣ ಕಾಷ್ಟಾದಿಗಳಿಲ್ಲದಂದು, ಯುಗ ಜುಗ ಮಿಗಿಲೆನಿಸಿದ ಹದಿನಾಲ್ಕು ಭುವನ ನೆಲೆಗೊಳ್ಳದಂದು, ನಿಜವ ನರಿದಿಹೆನೆಂಬ ತ್ರಿಜಗಾಧಿಪತಿಗಳಿಲ್ಲದಂದು, ತೋರುವ ಬೀರುವ ಭಾವದ ಪರಿ ಆ ಭಾವದಲ್ಲಿ ಭರಿತ ಅಗಮ್ಯ ಗುಹೇಶ್ವರ ನಿರಾಳವು. ಅಯ್ಯ ಜಲ ಕೂರ್ಮ ಗಜ ಫಣಿಯ ಮೇಲೆ ಧರೆ ವಿಸ್ತರಿಸಿ ನಿಲ್ಲದಂದು, ಗಗನವಿಲ್ಲದಂದು, ಪವನನ ಸುಳುಹಿಲ್ಲದಂದು, ಅಗ್ನಿಗೆ ಕಳೆದೋರದಂದು, ತರುಗಿರಿ ತೃಣ ಕಾಷ್ಟಾದಿಗಳಿಲ್ಲದಂದು, ಯುಗ ಜುಗ ಮಿಗಿಲೆನಿಸಿದ ಹದಿನಾಲ್ಕು ಭುವನ ನೆಲೆಗೊಳ್ಳದಂದು, ನಿಜವ ನರಿದಿಹೆನೆಂಬ ತ್ರಿಜಗಾಧಿಪತಿಗಳಿಲ್ಲದಂದು, ತೋರುವ ಬೀರುವ ಭಾವದ ಪರಿ ಆ ಭಾವದಲ್ಲಿ ಭರಿತ ಅಗಮ್ಯ ಗುಹೇಶ್ವರ ನಿರಾಳವು. ಭಾವಾರ್ಥ ಬಹಳ ಸ್ಪಷ್ಟವಾಗಿ ಈ ಜಗತ್ತು ಸೃಷ್ಟಿ ಆಗುವುದಕ್ಕಿಂತ ಪೂರ್ವದಲ್ಲಿ ಆ ಪರಶಿವನ ಶಕ್ತಿ ಅದ್ಭುತವಾಗಿತ್ತು ಎಂಬುದನ್ನು ಈ ವಚನದಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಆತ್ಮೀಯರೇ, Allama Prabhudevara ವಚನಗಳು ಎಷ್ಟು ಕ್ಲಿಷ್ಟವೋ ಅಷ್ಟೇ ಅರ್ಥಗರ್ಭಿತ. ಇಡೀ ಸೃಷ್ಟಿಯ ಮೂಲವನ್ನು, ಈ ಜೀವದ ಮೂಲವನ್ನು, ಈ ಜಗತ್ತಿನ ಮೂಲವನ್ನು ಎಲ್ಲವನ್ನ ಹಿಡಿದಿಟ್ಟಿರುವಂತಹದ್ದು ಈ Allama Prabhudevara ಜ್ಞಾನ. ಆದ್ದರಿಂದ ಅಂತಹ ಜ್ಞಾನಿಗಳು ಕೋಟಿ ಕೋಟಿ ವರ್ಷಗಳಿಗೊಮ್ಮೆ ಹುಟ್ಟಿ ಬರುವಂಥವರು. ಅಲ್ಲಮನಂತಹ ವ್ಯಕ್ತಿ ಅದ್ಭುತವಾದಂತಹ ಶಕ್ತಿ. ಆದ್ದರಿಂದ ಅವರ ವಚನಗಳು ನಮಗೆಲ್ಲ ಆದರ್ಶ, ಜೊತೆಗೆ ಮಾರ್ಗದರ್ಶನ, ಮಾರ್ಗದರ್ಶಕ. ಆದ್ದರಿಂದ ನೀವು ಗಮನ ಇಟ್ಟು ಈ ವಚನಗಳ ಅರ್ಥವನ್ನು ತಾವೆಲ್ಲರೂ ಸಹ ಅರಿತುಕೊಳ್ಬೇಕು. ನೋಡಿ, ಈ ವಚನದಲ್ಲಿ ಎಷ್ಟು ಚೆನ್ನಾಗಿ ಈ ಜಗತ್ತಿನ ಅರ್ಥವನ್ನು, ಸೃಷ್ಟಿಯ ಅರ್ಥವನ್ನು ಹೇಳಿದ್ದಾರೆ. ಅಯ್ಯ ಜಲ ಕೂರ್ಮ ಗಜ ಫಣಿಯ ಮೇಲೆ ಧರೆ ವಿಸ್ತರಿಸಿ ನಿಲ್ಲದಂದು. ನಮಗೆಲ್ಲ ಒಂದು ಕಲ್ಪನೆ ಇದೆ, ನೀರಿನ ಮೇಲೆ ಭೂಮಿ, ನೀರಿನ ಭೂಮಿ ಒಳಗ ನೀರಿದೆ, ಆ ಜಲದ ಮೇಲೆ ಆಮೆ ಇದೆ, ಆ ಆಮೆ ಮೇಲೆ ಒಂದು ಗಜ ಆನೆ ಇದೆ, ಒಂದು ಹಾವಿದೆ, ಅದರ ಮೇಲೆ ಎಲ್ಲ ಭೂಮಂಡಲ ವಿಸ್ತರಿಸಿ ಬಿಟ್ಟಿದೆ. ಅಂದರೆ ನೀರು ನೀರು ಆಮೆ, ಗಜ, ಫಣಿ, ಹಾವು ಇವೆಲ್ಲದರ ಮೇಲೆ ಭೂಮಂಡಲ ವಿಸ್ತರಿಸಿ ನಿಂತಿದೆ ಅನ್ನುವಂತಹ ಒಂದು ಪುರಾಣದ ಕಲ್ಪನೆಯನ್ನು ನಾವೆಲ್ಲರೂ ಕಾಣ್ತೀವಿ. ಆದರೆ ಇವೆಲ್ಲವೂ ವಿಸ್ತರಿಸಿ ನಿಂತೇ ಇರಲಿಲ್ಲ, ಅಲ್ಲಿ ಆಕಾಶವೂ ಇರಲಿಲ್ಲ, ಗಾಳಿಯ ಸುಳಿವಿರಲಿಲ್ಲ, ಅಗ್ನಿನೂ ಇನ್ನೂ ಇರಲಿಲ್ಲ, ಆ ಬೆಂಕಿ ಹೊತ್ಕೊಂಡಿರಲಿಲ್ಲ, ಗಿರಿಗೌಹರಗಳು ಇರಲಿಲ್ಲ, ನದಿ ಸಾಗರಗಳು ಹುಟ್ಟಿರಲಿಲ್ಲ, ಗಿಡ ಮರಗಳು ಇರಲಿಲ್ಲ, ಜೀವಜಂತುಗಳು ಕಾಣಬಂದಿರಲಿಲ್ಲ, ಯುಗ ಯುಗಗಳಾಗಲಿ ಹದಿನಾಲ್ಕು ಲೋಕಗಳಾಗಲಿ ನೆಲೆಗೊಂಡಿರಲಿಲ್ಲ. ಎಲ್ಲವನ್ನು ಯಥಾವತ್ತಾಗಿ ಹಿಡಿದುಕೊಂಡಿಹೆನೆಂಬ ಅಭಿಮಾನಿಸುವಂತಹ ತ್ರೀ ಜಗಾಧಿಪತಿಗಳು ಇವೆಲ್ಲವೂ ನಮ್ಮ ಹಿಡಿತದಲ್ಲಿದ್ದಾವೆ ಅಂತ ತಿಳ್ಕೊಂಡಿರುವಂತಹ ಒಂದು ಕಲ್ಪನೆ ಐತಲ್ಲ, ತ್ರೀ ಜಗಾಧಿಪತಿಗಳು ಈ ಜಗತ್ತನ್ನು ಮೂಲ ಸೃಷ್ಟಿಕರ್ತರು ಅಂತ ಎಲ್ಲರೂ ತಿಳ್ಕೊಂಡಿದ್ದಾರಲ್ಲ. ಅಂದರೆ ಬ್ರಹ್ಮ, ವಿಷ್ಣು, ರುದ್ರ. ಈ ಬ್ರಹ್ಮ ಸೃಷ್ಟಿ ಮಾಡ್ದ, ವಿಷ್ಣು ಇದನ್ನು ನಡೆಸ್ತಾ ಇದ್ದಾನೆ, ರುದ್ರ ಇದನ್ನು ಲಯ ಮಾಡುವಂಥ ಶಕ್ತಿ ಪಡ್ಕೊಂಡಿದ್ದಾನೆ ಅಂತ ಅಂತವೆಲ್ಲ ಇವೇನೂ ಇರಲೇ ಇಲ್ಲ. ಆವಾಗ ಈ ಪರಮಾತ್ಮ ಇದ್ದ, ಪರಶಿವ ಇದ್ದ, ಮೂಲ ಆ ಪರಬ್ರಹ್ಮ ಇದ್ದ. ಈ ವೈವಿಧ್ಯಮಯವಾದ ಜಗತ್ತನ್ನು ಅಭಿವ್ಯಕ್ತಗೊಳಿಸುವಂತಹ ಅಥವಾ ಹರಡುವಂತಹ ಮಹತ್ಕಲ್ಪನೆ ಅದು ಅದ್ಭುತ. ಪ್ರಭುದೇವರು ಕಂಡುಕೊಂಡಿರೋದು ಈ ಜಗತ್ತು ಹೇಗೆ ಆಯಿತು. ಈಗ ಎಲ್ಲರೂ ಮನೆಯನ್ನು ಕಟ್ಟಬೇಕಾದ್ರೆ ಮೊದಲು ಹಣವನ್ನು ಹೊಂಚ್ಕೊಳ್ತಾರೆ. ಮೊದಲು ಅವರಿಗೆ ಸಂಕಲ್ಪ ಬರ್ತದೆ, ನಾನು ಮನೆ ಕಟ್ಟಬೇಕು ಅಂತ ಹೇಳಿ. ಆಮೇಲೆ ಹಣವನ್ನು ಸಂಗ್ರಹಣೆ ಮಾಡ್ಕೊಳ್ತಾರೆ, ಜನರನ್ನು ಕರ್ಕೊಳ್ತಾರೆ, ಸಾಮಾನುಗಳನ್ನು ಇಟ್ಟಿಗೆ ಅಥವಾ ಮರಳು ಸಿಮೆಂಟು ಎಲ್ಲ ತೆಗೆದುಕೊಂಡು ಬರ್ತಾರೆ. ಆಮೇಲೆ ಆಳುಗಳನ್ನು ಕರ್ಕೊಂಡು ಆಮೇಲೆ ಒಂದೊಂದೇ ಇಟ್ಟಿಗೆನ ಇಟ್ಟು ಫೌಂಡೇಶನ್ ಹಾಕಿ, ಇಟ್ಟಿಗೆಯನ್ನು ಇಟ್ಟು ಸಿಮೆಂಟ್ ಹಾಕಿ, ಮನೆ ಕಟ್ಟಿ, ಬಾಗಿಲಿಟ್ಟು, ಲೈಟ್ ಹಾಕಿ, ಹೀಗೆ ಆರ್ ಸಿ ಸಿ ಹಾಕಿ ಒಂದೊಂದೇ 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 ಮಾಡ್ತಾ ಹೋಗ್ತಾರಲ್ಲ. ಅದೇ ರೀತಿಯಾಗಿಯೇ ಪರಮಾತ್ಮನು ಸಹ ಈ ಜಗತ್ತನ್ನು ಹರಡಬೇಕು, ಸೃಷ್ಟಿ ಮಾಡಬೇಕು ಅಂತ ಅವನಿಗೆ ಸಂಕಲ್ಪ ಆಗಿ ಆ ಮಹತ್ ಕಲ್ಪನೆ ಆ ಮಹತ್ ಕಲ್ಪನೆ ಒಂದು ಅದ್ಭುತ. ಇದು ಮೊಟ್ಟ ಮೊದಲು ಕಾಣಿಸಿಕೊಂಡದ್ದೆಲ್ಲಿ? ಪರಶಿವನಲ್ಲಿ. ಆ ಪರಶಿವನ ಸಂಕಲ್ಪವೇ ಇಷ್ಟೆಲ್ಲ ಸೃಷ್ಟಿಗೆ ಕಾರಣವಾಗಿದೆ. ಈ ಸಂಕಲ್ಪದೊಂದಿಗಿನ ಪರಶಿವನು ಅಗಮ್ಯ ನಿರಾಳ, ಅಂದರೆ ಅವನು ನಿರಾಳವಾಗಿದ್ದಾನೆ, ಎಲ್ಲ ಕಡೆಗೂ ಹರಡಿಬಿಟ್ಟಿದ್ದಾನೆ, ಎಲ್ಲ ಕಡೆಗೂ ಹರಡಿಬಿಟ್ಟಿದೆ ಆ ಶಕ್ತಿ. ವ್ಯಷ್ಟಿ ವೈಷ್ಟಿಕ ಗುಣ ಲಕ್ಷಣಗಳೊಂದಿಗೆ ಅವನು ಅವನಲ್ಲಿ ಇಲ್ಲ, ಯಾವುದೂ ಇಲ್ಲ, ಯಾವ್ಯಾವುದು ವ್ಯಷ್ಟಿ ಗುಣಗಳು ಅವನ ಲಕ್ಷಣಗಳು ಇಲ್ಲವೇ ಇಲ್ಲ. ಹೀಗಿರುವಾಗ ಅವನು ಬ್ರಹ್ಮ ಬಾಹ್ಯಾಂತರವಾಗಿ ಇಂದ್ರಿಯಗಳಿಗೆ ಗಮ್ಯವಾಗುವ ಮಾತಿಲ್ಲ, ಇಂದ್ರಿಯಗಳಿಗೆ ಆ ಪರಮಾತ್ಮ ತೋರುವುದೇ ಇಲ್ಲ, ಕಣ್ಣಿಗೆ ಕಾಣೋದೇ ಇಲ್ಲ. ಅದು ಅನುಭವಿಸ್ಬೇಕು, ಆ ಶಕ್ತಿಯನ್ನು ಅನುಭವಿಸ್ಬೇಕು. ಹೀಗೆ ಈ ಒಂದು ವಚನದ ಅರ್ಥವನ್ನು ನಾವಿಲ್ಲಿ ಮತ್ತೆ ಇನ್ನೂ ಸ್ವಲ್ಪ ಬಿಡಿಸಿ ಹೇಳಬೇಕಂದ್ರೆ ನೋಡಿ, ತೋರುವ ಬೀರುವ ಭಾವದ ಪಣಿ ಗುಹೇಶ್ವರನ ನಿರಾಳ. ಈ ತೋರುವ ಬೀರುವ ಭಾವದ ಸಾರಿ ತೋರುವ ಬೀರುವ ಭಾವದ ಪರಿ ಈ ಗುಹೇಶ್ವರನ ನಿರಾಳ. ಗುಹೇಶ್ವರ ಅಂದರೆ ಮೂಲವಾದ ಶಕ್ತಿ ಏನಿದೆಯಾ, ನಿರಾಳ ಶಕ್ತಿ ಏನಿದೆಯಾ, ಅದು ತೋರ್ತದೆ, ಬೀರ್ತದೆ.
ಅದ್ರ ಭಾವ ಏನೈತಲ್ಲ ಅದ್ರ ಪರಿ ಗುಹೇಶ್ವರ. ಅಂದರೆ ಮಾಡ್ದಂಗೆ ಮಾಡಬೇಕು ಅಂತ ಮನಸ್ಸು ಬರುತ್ತೆ, ಮಾಡಬಾರ್ದು ಅಂತ ಮತ್ತೆ ಹಿಂದೆ ತಗೊಳ್ತದೆ. ಅದು ಮೂಲವಾದಂತಹ ಶಕ್ತಿ. ಅಗಮ್ಯ, ಮಾನವೀಯ ಬುದ್ಧಿಗೆ ನಿಲುಕದವ. ಈ ಮಾನವೀಯ ಬುದ್ಧಿಗೆ ನಿಲ್ಕೋದು ಇಲ್ಲ, ಅದು ನಿರಾಳ, ಗುಣಗಳಾಗಲಿ ಕ್ರಿಯೆಗಳಾಗಲಿ ಇಲ್ಲದವ. ಯಾವ ಗುಣನೂ ಇಲ್ಲ, ಯಾವ ಕ್ರಿಯೆನೂ ಇಲ್ಲ. ಅಂತಹ ಒಂದು ಅದ್ಭುತವಾದ ಶಕ್ತಿ ಇಲ್ಲಿದೆ. ಅದೇ ಆ ಒಂದು ಪರಶಿವ. ಅದರಿಂದ ಈ ಜಗತ್ತಿನ ವರ್ಣನೆಯನ್ನು ಇನ್ನೊಂದು ಸಲ ಹೇಳೋದಾದರೆ ನೋಡಿ, ಜಗತ್ತು ವ್ಯಕ್ತಗೊಳಿಸುವಂತಹ ಹರಹುವಂತಹ ಸಂಕಲ್ಪ ಮೊದಲು ಹುಟ್ಟಿತ್ತು. ಆಮೇಲೆ ಆ ನೆಲೆಸ್ತು ಪರಶಿವನಲ್ಲಿ. ಅದು ಪವಿತ್ರವಾದ ಸಂಕಲ್ಪ. ಆ ಸಂಕಲ್ಪಯುಕ್ತ ಪರಶಿವನಾದುದರಿಂದ ಭಾವದಲ್ಲಿ ಆತ ಭರಿತ. ಅಂದರೆ ಈ ಪದ ಪ್ರಯೋಗಕ್ಕೆ ಆತ ಸಿಗೋದಿಲ್ಲ. ಅವನು ಅಗಮ್ಯ ನಿರಾಳ, ಈ ಎರಡೂ ಆತನ ಲಕ್ಷಣಗಳು. ಅಗಮ್ಯನೂ ಐತಿ, ನಿರಾಳನೂ ಐತಿ, ಎರಡೂ ಆತನ ಲಕ್ಷಣಗಳು. ಒಟ್ಟಿನಲ್ಲಿ ಏನೂ ತೋರದ ಮುನ್ನ ಸತ್ಯವಸ್ತು ಪರವಸ್ತು ಇತ್ತು. ಈ ಜಗತ್ತು ಯಾವುದು ಕಾಣದೇ ಇರುವಂತಹ ಒಂದು ಕಾಲದಲ್ಲಿ ಪರಶಿವ ವಸ್ತು ಇತ್ತು. ಈಗಲೂ ಇದೆ, ಆಗಲೂ ಇದೆ. ಅದು ಮೂಲವಾಗಿ ಆ ಸತ್ಯವಸ್ತು ಇತ್ತು. ಮೊಟ್ಟ ಮೊದಲು ವಿಶ್ವವನ್ನು ತೋರುವಂತಹ ಬೀರುವ ಭಾವ ಅದಕ್ಕೆ ಉದಿಸಿದಾಗ ಅದರ ಪರಿಣಾಮವಾಗಿ ಮೊದಲು ಆಕಾಶ ಬಂತು, ಆಮೇಲೆ ವಾಯು ಸುಳಿತು, ಆಮೇಲೆ ಅಗ್ನಿ ಬಂತು, ಆಮೇಲೆ ಜಲ ಇಲ್ಲಿ ಹರಿತು, ಆಮೇಲೆ ಭೂಮಂಡಲಗಳೆಲ್ಲವೂ ಸೃಷ್ಟಿಯಾದವು, ಆಮೇಲೆ ಹಸಿರು ನಿಸರ್ಗ ಬಂತು, ಆಮೇಲೆ ಜೀವಜಂತುಗಳು, ಆಮೇಲೆ ಈ ಮಾನವ. ಅಷ್ಟೇ ಏಕೆ, ಈ ಜಗತ್ತನ್ನೆಲ್ಲ ನಿಯಂತ್ರಿಸುವಂಥ ಬ್ರಹ್ಮ ವಿಷ್ಣು ಮುಂತಾದ ಅಧಿಪತಿಗಳು ಸಹ ಮೂಡಿ ಬರ್ತಾರೆ. ಇಲ್ಲೇ ಇದ್ದಾರಲ್ಲ ಸೃಷ್ಟಿ ಮಾಡೋರು, ನಡೆಸೋರು, ಆಮೇಲೆ ಲಯ ಮಾಡೋರು ಎಲ್ಲರೂ ಇಲ್ಲೇ ಇದ್ದಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಬೇಕಾದಷ್ಟು ಜನ ಜಗತ್ ಜಗತ್ತಿನಲ್ಲಿದ್ದಾರೆ. ಸೃಷ್ಟಿ ಬೇಕು ಅಂದರೆ ಸೃಷ್ಟಿ ಮಾಡ್ತಾರೆ, ಬೇಡ ಅಂದರೆ ಲಯ ಮಾಡ್ತಾರೆ, ಬೇಕಾದರೆ ನಡೆಸ್ತಾರೆ. ಎಲ್ಲರೂ ಹುಟ್ಟು ಬಂದು ಅಂದರೆ ನಾನು ನೀನು ಆಡುವಂಥವರೆಲ್ಲ ಬೇಕಾದಷ್ಟು ಜನ ರಾಜ ಮಹಾರಾಜರುಗಳು, ರಾಜಕಾರಣಿಗಳು ಇಲ್ಲಿದ್ದಾರೆ. ಇದು ಅಂದಿನ ಶರಣರು ಭಾವಿಸಿದಂತಹ ಜಗಚ್ಚಿತ್ರ. ಶರಣರು ಈ ರೀತಿಯ ಜಗತ್ತಿನ ಚಿತ್ರವನ್ನು ಅವರು ಭಾವಿಸಿದರು ಅವರ ಯೋಗದ ದೃಷ್ಟಿಯಿಂದ. ಸೃ ಇದು ಸೃಷ್ಟಿಯ ಕ್ರಮ ಎಷ್ಟು ಅದ್ಭುತವಾಗಿದೆ ನೋಡಿ. ಇದನ್ನೆಲ್ಲ ನಾವು ಮೂಲವಾಗಿ ಅರ್ಥ ಮಾಡಿಕೊಂಡಾಗ ಇಲ್ಲಿ ನಾನು ನನ್ನದು ಎಲ್ಲವೂ ಹೊರಟು ಹೋಗ್ಬಿಡ್ತದೆ. ನಾವೆಲ್ಲರನ್ನ ಪ್ರೀತಿಸುವಂತಹ ಒಬ್ಬ ಮಹಾತ್ಮರಾಗಿ ಶರಣರಾಗಿ ಪರಿಭಾವವನ್ನು ನಾವು ಮಾಡ್ಕೋಬೋದು ಅಲ್ವಾ? ಇಂತಿ ನಿಮ್ಮ ಪ್ರೀತಿಯ ಅಮ್ಮಾಜಿ.